ಅರಣ್ಯ ಇಲಾಖೆ ದಿನಗೂಲಿ ನೌಕರ ಗೋಪಾಲಪುರ ಗ್ರಾಮದ ಮಹೇಶ್ ಎಂಬುವರು ಬ್ರೈನ್ ಸ್ಟ್ರೋಕ್ನಿಂದ ಸಾವು.
ನಮ್ಮ ನೌಕರರು ಹೇಳ್ತೀನಲ್ಲ, ಇವತ್ತು ನಾವು ಮನಸ್ಸು ಮಾಡಿದ್ರೆ ನಾಳೆಯಿಂದನೇ ಎಂಟೈರ್ ಬಂಡೀಪುರ ವನ್ಯಜೀವಿ ವಿಭಾಗದ ಎಲ್ಲಾ ರಕ್ಷಣಾ ಶಿಬಿರಗಳು ತಾನೇ ತಾನೇ ಬಂದಾಗ್ತವೆ.
ಅರಣ್ಯ ಇಲಾಖೆ ಕಚೇರಿ ಮುಂದೆ ಶವವಿಟ್ಟು ಗ್ರಾಮಸ್ಥರು, ಕುಟುಂಬಸ್ಥರ ಪ್ರತಿಭಟನೆ. ಬಂಡೀಪುರ ಅರಣ್ಯ ಮದ್ದೂರು ವಲಯದಲ್ಲಿ ದಿನಗೂಲಿ ನೌಕರನಾಗಿ ಕೆಲಸ ಮಾಡುತ್ತಿದ್ದ ಮಹೇಶ್ ಕೆಲಸದ ಅಧಿಕ ಒತ್ತಡದಿಂದ ಮೃತಪಟ್ಟಿದ್ದಾನೆ ಎಂದು ಗ್ರಾಮಸ್ಥರ ಪ್ರತಿಭಟನೆ.
ಮಾಡಿಸಿದೆ ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಲ್ಲಾ ರಕ್ಷಣಾ ಶಿಬಿರ ಬಂದಾದ್ವು. ಬೆಳಗ್ಗೆ ಆದ ಕೂಡಲೇ ಮಾಧ್ಯಮದಲ್ಲೆಲ್ಲ ಬಂತು, ಅಲ್ಲಿ ಕಳ್ತನ ಆಯ್ತು, ಇಲ್ಲಿದಾಯ್ತು, ಅಲ್ಲಿ ಹತ್ಯೆ ಆಗಿದೆ ಅಂತ. ಈ ಕಡೆ ಬಲಭಾಗದಲ್ಲಿ ಕೇರಳ ಗಡಿ ಪ್ರದೇಶ, ತಮಿಳುನಾಡು ಗಡಿ ಪ್ರದೇಶ.
ಮೃತರಿಗೆ ಪತ್ನಿ, ಒಬ್ಬ ಮಗಳಿದ್ದು ಕಡುಬಡವರಾಗಿದ್ದು ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಹಾಗೂ ನೌಕರಿ ನೀಡುವಂತೆ ಪ್ರತಿಭಟನೆ.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಅರಣ್ಯವನ್ನ ನಿರಂತರವಾಗಿ ಕಾಯ್ತಾ ಇರ್ತಕ್ಕಂಥ, ಹೇಳ್ಬೇಕು ಅಂದ್ರೆ ಇವರು ಒಂಥರ ಸೈನಿಕರಿದ್ದಾಗೆ. ಕೇವಲ ಕಾಯಂ ಸಿಬ್ಬಂದಿಯಿಂದ ಅಷ್ಟೇ ಅರಣ್ಯ ಇಲಾಖೆ ಉಳಿದಿಲ್ಲ. ನಮ್ಮ ನೌಕರರು ಇವತ್ತು ಹಗಲು ರಾತ್ರಿ ತಮ್ಮ ಮನೆಗಳನ್ನ, ಮಠಗಳನ್ನ ಬಿಟ್ಟು ತಮ್ಮ ಸಂಸಾರದ ಒಂದು ಸುಖವನ್ನೇ ತ್ಯಾಗ ಮಾಡಿದ್ದಾರೆ ಇಲಾಖೆಗೆ. ಯಾವತ್ತಾದ್ರೂ ಒಂದು ಮದುವೆ ಕಾರ್ಯ ಸ್ಥಿತಿ ಯಾವುದಕ್ಕಾದ್ರೂ ಅವರು ಅವರ ಹಕ್ಕಿನ, ನಮ್ಮ ಹಕ್ಕಿದೆ ನಾವು ಹೋಗ್ಬೇಕು ಅಂತ ಹೇಳೋಷ್ಟು ಧೈರ್ಯ ಇಲ್ಲ. ಯಾಕೆಂತಂದ್ರೆ ಅವ್ರಿಗೆ ರಜಾ ಹಾಕುವಂತ ಒಂದು ಹಕ್ಕನ್ನೇ ಕೊಟ್ಟಿಲ್ಲ ಇಲಾಖೆ. ಕೊಡ್ತಕ್ಕಂತ ಒಂದು ದಿನ ಕೆಲವು ರಕ್ಷಣಾ ಶಿಬಿರದಿಂದ ಕಳೆದ ಇಪ್ಪತ್ತ ಎಂಟು ವರ್ಷಗಳಿಂದ ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ನೌಕರ ಮಹೇಶ್ ಅನ್ನೋರು ನಿನ್ನೆ ಬ್ರೈನ್ ಸ್ಟ್ರೋಕ್ ಆಗಿ ನಿಧನ ಹೊಂದಿದ್ದಾರೆ. ಮೊನ್ನೆ ದಿನ ಅವರು ಆಸ್ಪತ್ರೆಗೆ ದಾಖಲು ಮಾಡಿದಾಗ ಇವರು ಒತ್ತಡದಲ್ಲಿ ಡ್ಯೂಟಿ ಮಾಡ್ತಾ ಇರುವಂತದ್ದು, ತುಂಬಾ ವಿಪರೀತವಾದಂತಹ ಚಳಿಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿರೋ ಕಾರಣ ಅವ್ರಿಗೆ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ದಾರೆ. ನಂತರದ ಕೆಲವೇ ಗಂಟೆಗಳಲ್ಲಿ ಅವರು ಬ್ರೈನ್ ಡೆಡ್ ಆಗಿದೆ, ಬದುಕೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ದಾರೆ. ಇವತ್ತು ಅವರು ನಿಧನ ಆಗಿದ್ದಾರೆ. ಇವತ್ತು ನೌಕರ ಯಾವುದೇ ಒಂದು ಸೌಲಭ್ಯ ಇಲ್ದೇನೆ ಇಲಾಖೆಯಲ್ಲಿ ಹಗಲು ರಾತ್ರಿ ಸೇವೆ ಮಾಡಿ ಅರಣ್ಯ ಸಂರಕ್ಷಣೆಯಲ್ಲಿ ತೊಡಗಿಸಿ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಕೆಲಸ ಮಾಡಿದಂತಹ ನೌಕರ ಖಾಲಿ ಕೈಯಲ್ಲಿ ಇವತ್ತು ಮನೆಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇಲಾಖೆ ಹೇಳ್ತಾ ಇದ್ದಾರೆ ಇ ಪಿ ಎಫ್ ಇದೆ, ಇ ಎಸ್ I ಇದೆ ಅಂತ. ಇಲಾಖೆ E P F E S I ಕೊಟ್ಟಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ. ಅದಕ್ಕಿಂತ ಹಿಂದೆ ದಿನಗೂಲಿ ನೌಕರರಾಗಿದ್ದವ್ರಿಗೆ ಇಲಾಖೆಯಲ್ಲಿ ಸಿಗ್ತಾ ಇರ್ತಕ್ಕಂಥ ಪರಿಹಾರವನ್ನ ಸರ್ಕಾರ ಈಗ ಸಾಕಷ್ಟು ಮಾಡಿದೆ. ಈಗ ಅವ್ರು ಹೇಳ್ತಾ ಇದ್ದಾರೆ ವನ್ಯಜೀವಿ ದಾಳಿಯಾಗಿದ್ರೆ ನೌಕರನಿಗೆ ಪರಿಹಾರ ಬರ್ತಾ ಇತ್ತು ಅಂತ. ಮಾನಸಿಕವಾಗಿ ಒತ್ತಡದಲ್ಲಿ ನೌಕರ ಡ್ಯೂಟಿ ಮಾಡಿ ದಿನದ ಇಪ್ಪತ್ನಾಲ್ಕು ಗಂಟೆ ರಕ್ಷಣಾ ಶಿಬಿರದಲ್ಲಿ ಕೆಲಸ ಮಾಡಿ ಅನಾರೋಗ್ಯಕ್ಕೆ ತುತ್ತಾಗಿ ಇವತ್ತು ನಿಧನ ಆಗಿದ್ದಾನೆ ಅಂತ ಅಂದ್ರೆ ನೌಕರನ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ದುಡಿಯುವಂತ ಯಜಮಾನ ಇವತ್ತು ಶವ ಶವವಾಗಿ ಮಲಗಿದ್ದಾನೆ. ಇಂಥ ನೌಕರರು ಬಂಡೀಪುರದಲ್ಲಿ ಒಬ್ರಲ್ಲ ಇಬ್ರಲ್ಲ, ಪ್ರತಿ ವರ್ಷ ಇಬ್ರು ಅಥವಾ ಮೂರು ಜನ ಈ ತರದ ಒಂದು ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ತಾ ಇದ್ದಾರೆ. ನಾವು ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ವನ್ಯಜೀವಿ ವಿಭಾಗದ ನೌಕರರನ್ನ ಹತ್ತು ವರ್ಷಗಳಾದ ನಂತರದಲ್ಲಿ ಕಾಯಂ ನೌಕರನಾಗಿ ಮಾಡಿದ್ದಿದ್ರೆ ಇವತ್ತು ನಾವಿಲ್ಲಿ ಕಚೇರಿ ಹತ್ರ ಬಂದು ಪರಿಹಾರ ಕೇಳುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ಈಗ ಕೇಳ್ತಾ ಇರೋದಷ್ಟೇ, ಮಹೇಶನ ಕುಟುಂಬ ಅಲ್ಲ, ಈ ರೀತಿಯ ಹಿಂದೆ ಸಾವನ್ನಪ್ಪಿರ್ತಕ್ಕಂಥ ಹಲವಾರು ಕುಟುಂಬಗಳು ಇವತ್ತು ಬೀದಿಪಾಲಾಗಿದೆ.
ಎಷ್ಟೋ ಕುಟುಂಬ.
ನೌಕರರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ನೌಕರನಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಿ ಎಲ್ಲ ಪ್ರತಿನಿಧಿಗಳು ಹಾಗೂ ತಾಲೂಕ್ ಪಂಚಾಯತ್ ಮುಖಂಡರುಗಳು ಕೂಡ ಇವತ್ತು ಬಂದಿದ್ದಾರೆ. ನೌಕರರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ನೌಕರನಿಗೆ ನ್ಯಾಯ ಸಿಗ್ಬೇಕು. ಬಂಡೀಪುರ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ನೌಕರರಿಗೆ ಒಂದು ಸೇವಾ ಭದ್ರತೆ ಕೊಟ್ಟು ಇಂಥ ಆಕಸ್ಮಿಕ ಘಟನೆಗಳು ನಡೆದಾಗ, ಅನಾರೋಗ್ಯಕ್ಕೆ ತುತ್ತಾದಾಗ ಅವ್ರದೇ ಆದಂತಹ ಒಂದು ನಿಧಿಯನ್ನ ಇಡಬೇಕಾಗತ್ತೆ. ಕೇವಲ ವನ್ಯಜೀವಿ ದಾಳಿ ಅಂತ ಹೇಳ್ತಾ ಇದ್ದಾರೆ, ವನ್ಯಜೀವಿ ದಾಳಿಗಿಂತ ಹೆಚ್ಚಿನ ಸಮಸ್ಯೆ ಆದದ್ದು. ಈಗ ಅವರು ಬ್ರೈನ್ ಸ್ಟ್ರೋಕ್ ಆಗಿ ಅಥವಾ ಅವರು ಕೋಮಾ ಸ್ಟೇಜ್ ಅಲ್ಲಿ ಇದ್ದಿದ್ರೆ ಹುಷಾರಾಗ್ಲಿಕ್ಕೆ ಒಂದು ವರ್ಷ ಆಗ್ತಿತ್ತು, ಮಾತು ಬರ್ಲಿಕ್ಕೆ ಆರು ತಿಂಗಳಾಗ್ತಿತ್ತು. ಅಂತವ್ರು ಬದುಕಿದ್ರು ಒಂದೇ, ಸತ್ರು ಒಂದೇ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥವ್ರಿಗೆ ಸೂಕ್ತ ವೈದ್ಯಕೀಯ ನೆರವನ್ನ ಕೊಡ್ಲಿಕ್ಕೆ ವನ್ಯಜೀವಿ ವಿಭಾಗದವರು, ಹಿರಿಯ ಅಧಿಕಾರಿಗಳು, ಮಾನ್ಯ ಅರಣ್ಯ ಸಚಿವರು ಇತ್ತ ಗಮನ ಹರಿಸಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ.
ಸರ್, ನಾನು ಒಂದು ಎರಡು ಮಾತಾಡ್ಬೋದು
ಈಗ ನಿಮಿಷ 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 ಸರ್, ಸತತ ಈಗ ಎರಡು ಅವರಿಂದ ನೀವು ಇಲ್ಲೇ ಇದ್ದೀರಾ, ನಿಮ್ಮ ಬೇಡಿಕೆ ನೀವು ಇಡ್ತಾ ಇದ್ದೀರಾ. ನೀವು ಅಧಿಕಾರಿಗಳ ರೆಸ್ಪಾನ್ಸ್ ಹೆಂಗಿದೆ ಸರ್ ನಿಮಗೆ?
ಅಧಿಕಾರಿಗಳು ಕೇವಲ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ, ಸಮಸ್ಯೆಗೆ ಪರಿಹಾರವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಲ್ಲ.
ಸೈಡ್.
ಹಿರಿಯ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದಾರೆ.
ಆ ಕ್ಯಾಮ್ರಾ ಬಾಬಾ ಕುಮಾರ ಬಾಬಾ ಬಾಬಾ
ನಮ್ಮ ಇಲ್ಲಿ ಬಂದಿರತಕ್ಕಂತ ಎಲ್ಲ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಜನ ಕೇಳ್ತಾ ಇದ್ದಾರೆ, ನಾವು ಪರಿಹಾರ ಸಿಗೋ ತನಕ, ನೌಕರನ ಕುಟುಂಬಕ್ಕೆ ನ್ಯಾಯ ಸಿಗೋ ತನಕ ನಾವು ಎದ್ದೋಗಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗ ಇಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಇದ್ದಾರೆ, ವಲಯ ಅಧಿಕಾರಿ ಇದ್ದಾರೆ, ಅವರು ಹಿರಿಯ ಅಧಿಕಾರಿಗಳ ಸಂಪರ್ಕದಲ್ಲಿ ಇದ್ದಾರೆ ಸರ್. ಇನ್ನೂ ಯಾವುದೋ ತೀರ್ಮಾನಕ್ಕೆ ಬರ್ತಾ ಇಲ್ಲ.
ನಿಮ್ಮ ಮುಂದಿನ ನಡೆ ಏನು ಸರ್?
ಮುಂದಿನ ನಡೆ ಎಲ್ಲರ ಒಂದು ನೇತೃತ್ವದಲ್ಲಿ ನೌಕರರಿಗೆ ನ್ಯಾಯ ಸಿಗೋ ತನಕ ಪ್ರತಿಭಟನೆ ಮುಂದುವರಿಯುತ್ತೆ
ಸರ್, ಒಂದು ರೆಸ್ಪಾನ್ಸ್ ನಾವೊಂದು.
ಸರ್. ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾರೆ, ಇವತ್ತೊಂದು ಸೇವಾ ಭದ್ರತೆ ಇಲ್ಲ. ಈಗ ಇಪ್ಪತ್ತೆಂಟು ವರ್ಷ ಸರ್ವಿಸ್ ಸರ್ ಅವ್ರಿಗೆ. ಮೊನ್ನೆ ಲಾಯರ್ ಹತ್ರ ಕರ್ಕೊಂಡು ಹೋಗಿದ್ದೆ ನಾನೇ, ನಮ್ಮ ಜಡ್ಜ್ ಸಾಹೇಬ್ರು ಯಾರೋ ಇಲ್ಲಿ ಬಂಡೀಪುರ ಬರ್ತಾರೆ, ಕರ್ಕೊಂಡು ಹೋಗಿ ಸಕ್ರಮಾತಿ ಮಾಡ್ಕೊಡಿ, ಹಿಂಗಾಗಿದೆ. ಪಾಪ ಬಂದಂತ ಜಡ್ಜ್ ಸಾಹೇಬ್ರು ಹೇಳಿದ್ರು, ಏನಪ್ಪ ನಿಮ್ಮ ಪರಿಸ್ಥಿತಿ, ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ಕೊಂಡು ಯಾಕೆ ನೀವು ಇನ್ನೂ ನಿಮ್ಮ ಹಕ್ಕು ಕೇಳೋಕ್ಕಾಗಿಲ್ಲ ಅಂತ.
ನೀನೇ ತಗೊಂಡು ಹಿಂದ್ಗಡೆ ತಗೊಂಡು ಮುಂದಕ್ಕೆ ಮುಂದಕ್ಕೆ ಹೋಗು, ಹಿಂದೆ ಕಳಿಸ್ತಾರೆ ಬಿಡು ನಿಮಗೆ.
ಲಾಸ್ಟ್ ಟೆನ್ ಡೇಸ್ ಸರ್, ಇವ್ರ ಜೊತೆಗೆ ರಾತ್ರಿ ನಾನು ಸೆಟ್ಲ್ ಗಾಡಿಯಲ್ಲಿ ಟ್ರೈನಲ್ಲಿ ಮೈಸೂರಿಗೆ ಬಂದೆ.
ಮುಂದಕ್ಕೆ ಹೋಗು.
ಮಹೇಶ, ದೇವರಾಜು, ಅಣ್ಣಸ್ವಾಮಿ, ನಾನು. ಹಾಗಾದ್ರೆ ಈಗ ಇವರು ಜೀವನ ಪೂರ್ತಿ ದುಡಿದು ಇವತ್ತು ಕುಟುಂಬ ಈಗ ಬೀದಿ ಬೀದಿಗೆ ಬಂತು ಸರ್.
ಗ್ಯಾಸ್ ಸ್ವಿಚ್ ಆಫ್ ಮಾಡ್ಕೊಂಡ್ರಿ.
ಮುಂದಿನ ಪರಿಸ್ಥಿತಿ ಏನೀಗ? ದುಡಿಯೋ ಮನುಷ್ಯ ಇಲ್ಲೇನು ಏನು ತುಂಬಾ ಸಂಬಳ ಏನು ತಗೊಂಡಿಲ್ಲ, ಕೊಡೋಂಥ ದಿನಗೂಲಿ ಆರು ಕಾಸು ಮೂರು ಕಾಸಲ್ಲಿ ಹೇಗೋ ಮ್ಯಾನೇಜ್ ಮಾಡ್ಕೊಂತ ಇಪ್ಪತ್ತೆಂಟು ವರ್ಷ ತುಂಬಿಸಿದ್ದಾರೆ. ಈ ಮುಂದೆ ಏನೀಗ ಈಗ ತಾವು ಇಲಾಖೆ ಮಾಡಿದ್ರು ಏನಂತ, ಹೊರಗುತ್ತಿಗೆ ಅಂತ ಹೇಳಿ ನಾಮಕರಣ ಮಾಡಿದ್ರು. ಬಂಡೀಪುರದಲ್ಲಿ ಈಗ ಹೊರಗುತ್ತಿಗೆನೂ ಇಲ್ಲ, ಇಲಾಖೆಯವರೇ ಅದನ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಈ ಹೊರಗುತ್ತಿಗೆ ಕಾನೂನು ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಬಂತಲ್ಲ, ಹದಿನೇಳರಿಂದ ಹದಿನೇಳು ಇಪ್ಪತ್ತು ಇಪ್ಪತ್ನಾಲ್ಕು ಅಥವಾ ಐ ಆರು ಅಥವಾ ಏಳು ವರ್ಷ.
ಹ್ಮ್ ಹ್ಮ್
ಈ ಏಳು ವರ್ಷದಲ್ಲಿ ಇವನು ಉಳಿತಾಯ ಖಾತೆಗೆ ಎಷ್ಟು ದುಡ್ಡು ಬಂದಿರ್ಬೋದು?
ಹ್ಮ್
ಆಕ್ಚುಯಲ್ ಆಗಿ ಐವತ್ತು ವರ್ಷ ದಾಟಿದ ಮೇಲೆ ಇವನು ಹೊರಗುತ್ತಿಗೆ ಆಗಿದ್ದಾನೆ.
ಹಾಂ ಹ್ಮ್
ಎಲ್ಲಿದೆ ಸರ್ ನಿಯಮ? ಹೊರಗುತ್ತಿಗೆ ನಿಯಮ ಅದಕ್ಕೂ ಒಂದು ಏಜ್ ಇದೆ.
ಹ್ಮ್
ಇ ಎಸ್ ಐ ಆಗಲಿ ಪಿ ಎಫ್ ಆಗಲಿ ಇಂತಿಷ್ಟು ಏಜಿಗೆ ಬಂದಾಗ ಅವನು ಬಂದಾಗ ಅದನ್ನ ರಿಕವರಿ ಮಾಡಿದ್ರೆ ಇವತ್ತು ನಾವು ನಿಮ್ಮ ಹತ್ರ ಏನು ಕೇಳಂಗಿಲ್ಲ, ಆಟೋಮೆಟಿಕ್ ಆಗಿ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಪೆನ್ಷನ್ ಬರೋದು.
ಹ್ಮ್ ಅಲ್ಲ, ಅವೆಲ್ಲ ಲೀಗಲ್ ಆಗಿ ಪೇಮೆಂಟ್ ಆಗಿರುತ್ತೆ ಬಿಡಿ ಅವ್ರ ಅಕೌಂಟ್ಗೆ.
ಸರ್ ಪೇಮೆಂಟ್ ಆಗಿದೆ ಅಂದ್ರೆ ಸರ್ವಿಸ್ ಎಷ್ಟು ಉಳಿತು?
ಹಾಂ
ಏಳು ವರ್ಷಕ್ಕೆ ನೀವು ಏನು ಪೆನ್ಷನ್ ಕೊಡ್ತೀರಿ?
ಹಾಂ ಹಾಂ
ಇಲಾಖೆ ಮಾಡಿದ್ದು ಯಾವಾಗ ಸರ್? ಹದಿನೇಳರಿಂದ ಮಾಡಿದೆ.
ಹ್ಮ್
ಈಗ ಅವನ ಅಕೌಂಟಲ್ಲಿ ಎಷ್ಟು ಅಮೌಂಟು ಈಗ ಪೆನ್ಷನ್ ಅಕೌಂಟಿಗೆ ಹೋಗಿದೆ ಅನ್ನೋ ಮಾಹಿತಿ ಇಲ್ಲ ನಮ್ಮ ಬಂಡೀಪುರ ವ್ಯಾಪ್ತಿಲಿ.
ಹ್ಮ್
ಈಗ ಒಂದು ಭಾಗದಲ್ಲಿ ಸರ್ಕಾರದ ಒಂದು ಭಾಗ, ನೌಕರದು ಒಂದು ಭಾಗ ಅಲ್ವಾ ಸರ್?
ಹೌದು.
ಈ ಪಾಸ್ಬುಕ್ ಅಲ್ಲಿ ಈಗ ಇವ್ರಿಗೆ ಎವ್ರಿ ಇಯರ್ ಪಾಸ್ಬುಕ್ ಅಲ್ಲಿ ಏನ್ ದುಡ್ಡು ಕ್ರೆಡಿಟ್ ಆಗಿದೆ ಅನ್ನೋದು ಗೊತ್ತಿಲ್ಲ.
ಹಾಂ,
ಕೆಲವರು ಬುದ್ಧಿವಂತಿಕೆ ಇರೋರು ತಗೊಂಡಿದ್ದಾರೆ, ಲೋನ್ ಎಲ್ಲ ಲೋನ್ ತಗೊಂಡಿದ್ದಾರೆ, ಖರ್ಚು ಮಾಡಿದ್ದಾರೆ.
ಅದು ಮಾಹಿತಿ ಸಿಗುತ್ತದು, ಸಿಗುತ್ತೆ ಅದು ಮಾಹಿತಿ. ಹಾಂ.
ಬಟ್ ಈ ಒಂದು ಆರು ವರ್ಷದಲ್ಲಿ ಏನ್ ಪೆನ್ಷನ್ ಬರ್ಬೋದು ಅವನಿಗೆ?
ಹ್ಮ್ ಹ್ಮ್
ಸರ್ವಿಸೇ ಮುಗಿದು ಹೋಗಿದೆ, ಇನ್ನೊಂದು ಎರಡ್ ಮೂರು ವರ್ಷ ಸರ್ವಿಸ್ ಇರ್ಬೇಕಷ್ಟೇ.
ಹ್ಮ್
ಅದಕ್ಕೆ ತಾವು ಈಗ ಇಲ್ಲಿಂದ ನಾವು ನೀವು ಆನ್ ಆ ನಂತರದಲ್ಲಿ ನಾನು ಸಾಹೇಬ್ರಿಗೆ ಮಾತಾಡಿದೆ, ಸರ್ ಫೌಂಡೇಶನ್ ಇಂದ ಅವಕಾಶ ಇದೆ, ಆ ಡ್ಯೂಟಿ ಮೇಲೆ ಆಗಿರೋದ್ರಿಂದ ನೀವೀಗ ಯಾವುದೋ ಒಂದು ಈಗ ಮೊನ್ನೆ ಆ ಹೊಳೆಯಲ್ಲಿ ಇದಾಯ್ತಲ್ಲ ಸರ್, ಆ ಹುಡುಗ ಬಿದ್ದು ಕಾಲ್ ಜಾರ್ ಬಿದ್ದು ಸತ್ತೋ ಏನೋ ಒಂದು ಆದ, ಎರಡು ಜನ ಆಗಿ ಒಬ್ಬ ಬದುಕೊಂಡ ಇನ್ನೊಬ್ಬ ಸತ್ತೋಗಿದ್ದಾನೆ.
ಹ್ಮ್ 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 ನಾನೇ ಓಡಿಸ್ಕೊಂಬಂದು.
ಹಾ, ಯಾವ್ದ್ರಲ್ಲಿ ಗುಂಡ್ರೆ ರೇಂಜಲ್ಲಿ ಅದನ್ನ.
ಹಾಂ.
Audio Jungle.